ಬೇಲೂರು ಎಂದೆಂದಲೂ ಸಹ ಶಾಂತಿಗೆ ಹೆಸರುವಾಸಿ ಆದಂಥದ್ದು, ಸೌಹಾರ್ದಯುತವಾಗಿ ಇಲ್ಲಿ ಜನ ಎಲ್ಲ ಬದುಕ್ತಿದ್ದಾರೆ. ಇಲ್ಲಿ ಅಂತಲ್ಲ, ಎಲ್ಲಿ ಹಿಂದೂಗಳು ಹೆಚ್ಚು ಇರ್ತಾರೋ ಅಲ್ಲೆಲ್ಲವೂ ಸಹ ಇಡೀ ದೇಶದಾದ್ಯಂತ ಎಲ್ಲಾ ಜನಾಂಗದವರು ಸಹ ಸುರಕ್ಷತೆ ಇದೆ ಇದ್ದಾರೆ ಎಂದು ನೀವು ಮರೆಯಬಾರದು. ಯಾವುದೋ ನಮ್ಮ ಗ್ರಾಮಗಳಲ್ಲಿ ಎರಡು ಫ್ಯಾಮಿಲಿ ಆಗಲಿ, ನಾಲ್ಕು ಫ್ಯಾಮಿಲಿ ಆಗಲಿ ಅನ್ಯ ಧರ್ಮೀಯರಿದ್ರೆ ಅವ್ರನ್ನೆಲ್ಲ ನಾವೇ ಸುರಕ್ಷಿತವಾಗಿ ನಾವು ಕಾಪಾಡ್ತಿದ್ದೇವೆ. ಆದರೆ ಹೊರಗಿನ ಶಕ್ತಿಗಳು ಇವತ್ತ ಮೋದಿಯವರ ನೇತೃತ್ವದಲ್ಲಿ ಈ ದೇಶ ಸಾಧಿಸಿದಂತ ಪ್ರಗತಿ, ಈ ದೇಶ ಇರ್ತಕ್ಕಂಥ ಐಕ್ಯತೆಯನ್ನು ಒಡೆದಾಕ್ಬೇಕು ಅನ್ನೋ ದೃಷ್ಟಿಯಿಂದ ಅದು ವಿರೋಧಿಗಳಾದಂಥ ಪಾಕಿಸ್ತಾನ ಇರ್ಬೋದು, ಚೈನಾ ಇರ್ಬೋದು, ಮಿತ್ರತ್ವ ನಾಟಕ ಆಡ್ತಕ್ಕಂಥ ಅಮೆರಿಕ ಇರ್ಬೋದು, ಅವ್ರಿಗೆ ಬೇಕಾಗಿರ್ತಕ್ಕಂಥದ್ದು ಈ ದೇಶವನ್ನು ಮತ್ತೊಮ್ಮೆ ತುಂಡು ತುಂಡಾಗಿ ಮಾಡಬೇಕು ಅನ್ನೋದು ಒಂದೇ ಧ್ಯೇಯ ಬಿಟ್ರೆ ಬೇರೆ ಯಾವುದು ಸಹ ಅವರಲ್ಲಿಲ್ಲ. ಆ ಕಾರಣಕ್ಕೋಸ್ಕರನಾಗಿ ನಿನ್ನೆ ಆದಂತಹದ್ದು ಅಹಿತಕರವಾದ ಘಟನೆ ಇವತ್ತು ಸಾಂಕೇತಿಕವಾಗಿ ಇವತ್ತು ಪ್ರತಿಭಟನೆ ನಾವು ನೀವೆಲ್ಲ ಮಾಡ್ತಾ ಇದ್ದೇವೆ. ಹೌದು, ಒಪ್ಕೊಳ್ತೇವೆ. ಆ ಮಹಿಳೆನ ಪೊಲೀಸ್ನವರು ಬಂಧಿಸಿದ್ದಾರೆ. ಎಸ್ ಪಿ ಇರ್ಬೋದು, ಡಿ ಎಸ್ ಪಿ ಇರ್ಬೋದು, ಸರ್ಕಲ್ ಸರ್ಕಲ್ ಇನ್ಸ್ಪೆಕ್ಟರ್ ಇರ್ಬೋದು, ಅವರ ಸಿಬ್ಬಂದಿ ವರ್ಗ ಬಹಳ ಜವಾಬ್ದಾರಿಯನ್ನು ತೆಗೆದುಕೊಂಡು ಬಂಧಿಸ್ತಕ್ಕಂಥದ್ದು ಶ್ಲಾಘನೀಯ. ಅವರು ಈ ಸಂದರ್ಭದಲ್ಲಿ ನಾವು ಅವರಿಗೆ ಕೃತಜ್ಞತೆಯನ್ನು ಅರ್ಪಿಸ್ತೇವೆ. ಅವ್ರೇನಾದ್ರು ನಿನ್ನೆ ಅರೆಸ್ಟ್ ಮಾಡದೇ ಇದ್ರೆ ಇವತ್ತ ಬೇಲೂರು ಒತ್ತಿ ಉರಿತಕ್ಕಂಥ ಒಂದು ಸ್ಥಿತಿ ಆಗ್ತಕ್ಕಂಥದ್ದು ನಾವು ಕಣ್ಣಿಂದ ನಾವು ನೋಡ್ಬೇಕಾಗಿತ್ತು. ದಯಮಾಡಿ ನಾವೆಲ್ಲ ಎಚ್ಚೆತ್ತುಕೊಳ್ಬೇಕಾಗಿದೆ. ಈ ದೇಶದಲ್ಲಿರ್ತಕ್ಕಂಥ ಧರ್ಮಗಳಿಂದ ಅದು ಜೈನ ಇರ್ಬೋದು, ಬೌದ್ಧ ಇರ್ಬೋದು, ಸಿಖ್ ಇರ್ಬೋದು, ವೀರಶೈವ ಇರ್ಬೋದು, ಬಸವ ಧರ್ಮ ಇರ್ಬೋದು, ಯಾವುದರಿಂದಲೂ ಸಹ ನಮ್ಗೇನು ಅಹಿತಕರವಾದ ಈ ದೇಶಕ್ಕೆ ಏನು ಆಗಲ್ಲ. ದೇಶನ, ಈ ದೇಶದ ಸಂಸ್ಕಾರನ, ಸಂಸ್ಕೃತಿನ ಇವರೆಲ್ಲರೂ ಸಹ ಒಪ್ಕೊಂಡಿದ್ದಾರೆ. ಹಿಂದೂ ಅಂದ್ರೆ ಧರ್ಮ ಅಲ್ಲ, ಜಾತಿ ಅಲ್ಲ, ಜೀವನ ಪದ್ಧತಿ, ಜೀವನ ಶೈಲಿ ಅನ್ನೋದ ಇತರೆ ಧರ್ಮರು ಅನುಸರಿಸಿದ್ರೆ, ಒಪ್ಕೊಂಡ್ರೆ ನಾವು ನೀವೆಲ್ಲರೂ ಸಹ ಸೌಹಾರ್ದತೆ.
ಪ್ರತಿಭಟನೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ನನ್ನ ಹಿರಿಯ ಮುಖಂಡರಿಗೂ, ವಿಶೇಷವಾಗಿ ಹಿಂದುತ್ವವನ್ನ ಪ್ರತಿಪಾದಿಸ್ತಕ್ಕಂಥ ಕರೆಯನ್ನ ಕೊಟ್ಟಕ್ಕಂಥ ಎಲ್ಲ ವಿಶ್ವ ಹಿಂದೂ ಪರಿಷತ್ತಿಂದ ಹಿಡಿದು ಎಲ್ಲ ಹಿಂದೂ ಸಮಾಜದ ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ಇರ್ತಕ್ಕಂಥ ಎಲ್ಲರಿಗೂ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನ ಅರ್ಪಣೆಯನ್ನ ಮಾಡ್ತೀನಿ. ಯಾಕೆ ಸಾಷ್ಟಾಂಗ ನಮಸ್ಕಾರ ಅಂದ್ರೆ, ಇವತ್ತು ಆರಾಧ್ಯ ದೈವ, ಇವತ್ತು ಬೇಲೂರಿಗೆ ಇತಿಹಾಸ ಇದೆ. ಸುಮಾರು ಒಂಬೈನೂರು ಎಂಟು ವರ್ಷ ಇತಿಹಾಸ ಇರ್ತಕ್ಕಂಥ ಬೇಲೂರು ಇವತ್ತು ಅದೇ ರೀತಿಯಲ್ಲಿ ಚೆನ್ನಕೇಶವ ಸ್ವಾಮಿಗೆ ಇತಿಹಾಸ ಇದೆ. ಇವತ್ತು ಪುರಸಭೆ ಆವರಣದಲ್ಲಿರ್ತಕ್ಕಂಥ ಗಣೇಶನಿಗೆ ಸುಮಾರು ಐವತ್ತರಿಂದ ಅರವತ್ತು ವರ್ಷ, ನಮ್ಮ ರೇಣುಕಣ್ಣ ಲಿಂಗೇಶಣ್ಣ ಎಲ್ಲ ನೋಡಿರ್ತಕ್ಕಂಥ ಅಣ್ಣ.
ಪ್ರತಿಯೊಬ್ಬ ಗ್ರಾಹಕರು ಸಹ ಪ್ರತಿನಿತ್ಯ ಆ ಗಣೇಶನಿಗೆ ಪೂಜೆಯನ್ನ ಮಾಡಿ ನಮಸ್ಕಾರವನ್ನ ಮಾಡಿ ಇಲ್ಲಿಂದ ರೈತರಿರ್ಬೋದು, ಪ್ರತಿಯೊಬ್ಬರು ಬೇಲೂರಿಗೆ ಬರ್ತಕ್ಕ. ಯಾಕೆಂದ್ರೆ ನಾನೊಬ್ಬ ಹೇಳ್ತಕ್ಕಂಥದ್ದಲ್ಲ, ನಾನೊಬ್ಬ ಹಿಂದೂ ಒಂದು ಅಂತಕ್ಕಂಥ ಪದ ಎಲ್ಲಿಂದ ಬರಬೇಕು ಅಂದ್ರೆ ಈ ಬಸವೇಶ್ವರ ವೃತ್ತದಿಂದ. ಹನ್ನೆರಡನೇ ಶತಮಾನದ ಬಸವಣ್ಣನವರ ವೃತ್ತದಲ್ಲಿ ಬೇಲೂರಿನಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ಆದರೂ ಸಹ ಅದು ಈ ಒಂದು ವೃತ್ತದಿಂದ ರವಾನೆ ಆಗ್ತಕ್ಕಂಥದ್ದು ಅಂತಕ್ಕಂಥದ್ದನ್ನು ಈ ಸಂದರ್ಭ ಹೇಳ್ತಾ, ನಿನ್ನೆ ಅಪವಿತ್ರಗೊಳಿಸಿರ್ತಕ್ಕಂಥ ಇದಕ್ಕೆ ಇವತ್ತು ಚನ್ನಕೇಶವನ ಇದರಿಂದ ಪೂಜೆ, ಇದು ಗಂಗೆಯನ್ನ ತೀರ್ಥವನ್ನ ಮಾಡಿ ಒಂದು ಇವತ್ತು ಹೋಮವನ್ನ ಮಾಡಿ ಅಪವಿತ್ರಕ್ಕೆ ಪವಿತ್ರವನ್ನಗೊಳಿಸ್ತಕ್ಕಂಥದ್ದು ಪೂಜೆನಲ್ಲಿ ಮಾತ್ರ ಸಾಧ್ಯ, ಅದು ಹಿಂದೂ ಸಂಪ್ರದಾಯದಲ್ಲಿ ಮಾತ್ರ ಸಾಧ್ಯ ಅಂತಕ್ಕಂಥದ್ದಕ್ಕೋಸ್ಕರ ಇವತ್ತು ಈ ಪೂಜೆಯನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು. ಇವತ್ತು ಈ ಪೂಜೆಯಲ್ಲಿ ದಯವಿಟ್ಟು ಇದಾದ ನಂತರ ಪೂಜೆಯಲ್ಲಿ ಎಲ್ಲರೂ, ಎಲ್ಲ ಹಿಂದೂ ಸಮೂಹದ ಎಲ್ಲರೂ ಭಾಗವಹಿಸಿ ಆ ಪೂಜೆಯಲ್ಲಿ.